SION Kannada ವೀಕ್ಷಕರೇ, ಇವತ್ತು ಕರ್ನಾಟಕ ಸರ್ಕಾರ ಮತ್ತು ಮಾಧ್ಯಮ ಅಕಾಡೆಮಿ ಒಂದು ಮಹತ್ತರವಾದ ಯೋಜನೆಯನ್ನು ಶುರು ಮಾಡಿದೆ. ಪತ್ರಕರ್ತರಿಗೆ ಒಂದು ಸ್ಪ್ರಿಂಗ್ ಬೋರ್ಡ್ ಅಂತ ಹೇಳಿ ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಏನು ಮತ್ತು ಇದು ಯಾರಿಗ ಅನುಕೂಲ ಆಗುತ್ತೆ, ಇದರ ಒಂದು ಪರಿವ್ಯಾಪ್ತಿ ಹೇಗಿರುತ್ತೆ ಅಂತ ಹೇಳಿ ಸ್ವತಃ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಆಯೇಷಾ ಖಾನಂ ಮೇಡಮ್ ಅವರ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಮೇಡಮ್. ಹಲೋ.
ಹಲೋ, ನಮಸ್ಕಾರ.
ಹಾ ಮೇಡಮ್, ಈಗ ಈ ಒಂದು ಸ್ಪ್ರಿಂಗ್ ಬೋರ್ಡ್ ಅಂತ ಹೇಳಿ ಅಂತ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದೀರಲ್ಲ, ಇದು ಹೇಗಿರುತ್ತೆ ಮೇಡಮ್? ಇದರ ಸ್ವರೂಪ ಹೇಗಿರುತ್ತೆ ಮತ್ತು ಯಾರ್ಯಾರಿಗೆ ಅನುಕೂಲ ಆಗುತ್ತೆ?
ಇದು ಇನ್ಫೋಸಿಸ್ ಇಂದ ಒಂದು ವಿಶೇಷವಾಗಿ ಡಿಜಿಟಲ್ ಸ್ಪ್ರಿಂಗ್ ಬೋರ್ಡ್, ಇದು under CSR activity, Infosys CSR ಆಕ್ಟಿವಿಟಿಯಲ್ಲಿ program ಅವ್ರು ನಡೆಸ್ತಾ ಇದ್ದಾರೆ. ಇದು ಬೇಸಿಕಲಿ ಇಷ್ಟು ದಿನ education institution, engineering colleges, technical journey ಕೊಡ್ತಾ ಇದ್ರು. ಈಗ ಫಸ್ಟ್ ಟೈಮ್, ಮೊಟ್ಟ ಮೊದಲನೇ ಸತಿ ಮೀಡಿಯಾ, ಸ್ಪೆಷಲಿ ಮೀಡಿಯಾ ಮತ್ತೆ ಜರ್ನಲಿಸ್ಟ್ ಹೇಗೆ, ಯಾಕೆಂದ್ರೆ ಜರ್ನಲಿಸ್ಟ್ ಈಗ ಟೆಕ್ನಾಲಜಿ ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ. ಮಲ್ಟಿ ಪ್ಲಾಟ್ಫಾರ್ಮ್, ಪ್ರಿಂಟ್ ಜರ್ನಲಿಸ್ಟ್ ಇದ್ರು ಅವರು ಡಿಜಿಟಲ್ ಮಾಡ್ತಾರೆ, ಡಿಜಿಟಲ್ ಅವರು ಟೆಕ್ನಿಕಲಿ ಶೂಟ್ ಮಾಡ್ತಾರೆ. ಸೊ ಜರ್ನಲಿಸ್ಟ್ ಟೆಕ್ನಾಲಜಿ ಜಾಸ್ತಿ ಬಳಸ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಆ ಹೊಸ ಟೆಕ್ನಾಲಜಿನ ಹೇಗೆ ಅಡಾಪ್ಟ್ ಮಾಡಬೇಕು, ಇದನ್ನ ನಮ್ಮ ಏನು ವೃತ್ತಿಯಲ್ಲಿ ಇದನ್ನ ಯೂಸ್ ಮಾಡಿ ಇದು ಇಂಪ್ರೂವ್ಮೆಂಟ್ ಮಾಡ್ಬೋದು ಅಂತ ನಮ್ಮ ಪ್ಲಾನ್ ಇತ್ತು. ಸೊ ಅದ್ರ ಬಗ್ಗೆ ನಾವು ಇನ್ಫೋಸಿಸ್ ಜೊತೆ ಟೈ ಅಪ್ ಮಾಡಿ MOU sign ಮಾಡಿದೀವಿ. ಇದು ಇದರಲ್ಲಿ ಸ್ಪೆಷಲಿ ಮೋಸ್ಟ್ಲಿ ಡಿಸ್ಟ್ರಿಕ್ಟ್ ಜರ್ನಲಿಸ್ಟ್ ನ ಇನ್ಫೋಸಿಸ್ ಸೆಟಪ್ ಅಲ್ಲಿ, ಇನ್ಫೋಸಿಸ್ ಕ್ಯಾಂಪಸ್ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ.
ಎಲ್ಲಿ ಇದು? ಬೆಂಗಳೂರಲ್ಲಿ ಆಗುತ್ತಾ? ಇದು ಬೆಂಗಳೂರಲ್ಲಿ ಆಗುತ್ತಾ ಮೇಡಮ್?
ಇಲ್ಲ, ಇದು ಇನ್ಫೋಸಿಸ್ ಕ್ಯಾಂಪಸ್ ಅಲ್ಲಿ ಆಗುತ್ತೆ. ಇದು ಮೈಸೂರು ಅಥವಾ ಮ್ಯಾಂಗ್ಳೂರ್, ಅವ್ರ ಎರಡು ಕ್ಯಾಂಪಸ್ ಇದೆ, ಟ್ರೈನಿಂಗ್ ಕ್ಯಾಂಪಸಸ್.
ಹಾ ಹಾ ಹಾ
ಸೊ ಅವರು ಮೈಸೂರಲ್ಲಿ ಅಥವಾ ಮ್ಯಾಂಗ್ಳೂರಲ್ಲಿ ಪ್ಲಾನ್ ಮಾಡ್ತಾರೆ. ಸೊ ಅಲ್ಲೇ 2 ಡೇಸ್ ರೆಸಿಡೆನ್ಷಿಯಲ್ ಟ್ರೈನಿಂಗ್ ಇರುತ್ತೆ, ಇನ್ ಹೌಸ್ ಟ್ರೈನಿಂಗ್ ಇರುತ್ತೆ. ಸೊ ನಾವು ಸೆಲೆಕ್ಟ್ ಮಾಡ್ತೀವಿ, ಅಕಾಡೆಮಿ ಕಡೆಯಿಂದ ನಾವು ಸೆಲೆಕ್ಟ್ ಮಾಡಿ ಕ್ರೈಟೇರಿಯಾ ಎಡಿಟರ್ ಹತ್ರ ಮಾತಾಡಿ ಎಡಿಟರ್ಸ್ ಹೇಳ್ತೀವಿ ಚೂಸ್ ಮಾಡಿ ಕಳಿಸಿ ಅಂತ. ಆ ಕ್ರೈಟೇರಿಯಾ ಮೇಲೆ ಸೆಲೆಕ್ಟ್ ಮಾಡಿ ಒಂದ್ ಬ್ಯಾಚ್ಗೆ 50 ಜನ ಸ್ಟೂಡೆಂಟ್ಸ್ ಕಳಿಸ್ಬೇಕು.
ಹ್ಮ್ ಹ್ಮ್ ಈ ಏನೇನು ಟ್ರೈನಿಂಗ್ ಆಗ್ಬೋದು, ಏನೇನು ಸ್ವರೂಪ ಹೇಗಿರುತ್ತೆ ಮೇಡಮ್ ಇದು?
ಇದು ಬೇಸಿಕಲಿ ಡಿಜಿಟಲಿ, ಈಗ ಡಿಜಿಟಲ್ ಮೀಡಿಯಾ ಎಲ್ಲರೂ ಮೊಬೈಲ್ ಅಲ್ಲಿ ಶೂಟ್ ಮಾಡ್ತಾ ಇದ್ದಾರೆ, ಡಿಜಿಟಲಿ ಅಪ್ಲಿಂಕ್ ಮಾಡ್ತಾ ಇದ್ದಾರೆ, ವೆಬ್ ಸ್ಟೋರೀಸ್ ಮಾಡ್ತಾರೆ.
ಸೊ ಅದಕ್ಕೆಲ್ಲ ಹೇಗೆ ಟೆಕ್ನಾಲಜಿ ಯೂಸ್ ಮಾಡ್ಬೋದು, ಹೇಗೆ ನೀವು ಯೂಸ್ ಟು ಆಗ್ಬೋದು. ಕೆಲವರಿಗೆ ತುಂಬಾ ಏನೋ ಗೊತ್ತಿರುತ್ತೆ, I mean ತುಂಬಾ ಯಂಗ್ ಜರ್ನಲಿಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ.
ಹೌದು.
ಕೆಲವು ಜರ್ನಲಿಸ್ಟ್ ಪ್ರಿಂಟ್ ಇಂದ ಇರೋರು, ಕೆಲವರು ಜರ್ನಲಿಸ್ಟ್ ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ ಇದು ಪ್ಲಾಟ್ಫಾರ್ಮ್. ಯಾಕಂದ್ರೆ ಅವರು ಬರೆಯೋ ಸ್ಟೋರೀಸ್ ಅಪ್ಲಿಂಕ್ ಮಾಡಬೇಕು ವೆಬ್ಗೆ, ವೆಬ್ ಲಿಂಕ್. ಸೊ ಅದೆಲ್ಲ ಇವರು ಇಂಟ್ರೊಡ್ಯೂಸ್ ಮಾಡ್ತಾರೆ ಹೇಗ್ ಮಾಡ್ಬೋದು ಅಂತ. ಮತ್ತೆ AI training ಕೊಡ್ತಾರೆ. AI ಹೇಗೆ AI ಟೆಕ್ನಾಲಜಿಯಿಂದ ನಮ್ಮ ನ್ಯೂಸ್ ರೂಮ್ ಅಲ್ಲಿ ಯೂಸ್ ಮಾಡ್ಬೋದು. AI is not a fear. ಟೆಕ್ನಾಲಜಿನ ಹೇಗೆ ನಮ್ಮ ಕೈಯಲ್ಲಿ ಇಟ್ಕೊಂಡು ನಮ್ಮ ಟೂಲ್ ಮಾಡಿ ಅದು ಹೇಗೆ ಯೂಸ್ ಮಾಡಬೇಕು ಅಂತ ಒಂದು ಅವರು ಮಾಡ್ಯೂಲ್ ರೆಡಿ ಮಾಡ್ತಾರೆ.
ಇದು ಟ್ರೈನಿಂಗ್ ಎಷ್ಟು ದಿನ ಇರುತ್ತೆ ಮತ್ತೆ ಎಷ್ಟು ಜನರಿಗಿರುತ್ತೆ? ಪ್ರತಿ ವರ್ಷ ಇರುತ್ತಾ ಅಥವಾ ಬ್ಯಾಚ್ ವೈಸಾ, ತಿಂಗಳು ವೈಸಾ, ವರ್ಷ ವೈಸಾ ಮೇಡಮ್ ಇದು?
ಹೌದು, ನಾವು 4 ಇಯರ್ಸ್ ಇದು MOU ಇರೋದು.
ಹಾ ಹಾ.
ಮತ್ತೆ ಪ್ರತಿ ಬ್ಯಾಚ್ 15 ಮೀಡಿಯಾ ಪರ್ಸನ್ಸ್ ನ ಸೆಲೆಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್.
One batch specially for women journalist. ಮತ್ತೆ ಇದು 3 ಡೇಸ್ ಟ್ರೈನಿಂಗ್ ಹೇಳ್ತಾ ಇದ್ದಾರೆ. ಸೊ ನೋಡ್ಬೇಕು ನಾವು ಹೇಗೆ ಯಾವ ತರ ಫೀಡ್ಬ್ಯಾಕ್ ಬರುತ್ತೆ ಫಸ್ಟ್ ಬ್ಯಾಚ್ ಆದ್ಮೇಲೆ.
ಹ್ಮ್ ಹ್ಮ್ ಹ್ಮ್. ಇದರಲ್ಲಿ academy yes yes please continue, please continue.
ಸೊ ಅದನ್ನೇ ಹೇಳಿ.
ಅದೇ ಇದರಲ್ಲಿ ಅಕಾಡೆಮಿ ಪಾತ್ರ ಏನಿರುತ್ತೆ ಮತ್ತು ಇಲ್ಲಿ working journalist, non working journalist, senior journalist, young budding journalist ಈ ತರ ಏನ್ ಕೆಟಗರೈಸ್ ಮಾಡ್ತೀರಾ, ಹೇಗ್ ಮಾಡ್ತೀರಾ?
ಅಲ್ಲ, ನಾವು ಕಾಲ್ ಫಾರ್ ಮಾಡ್ತೀವಿ, ಅಪ್ಲಿಕೇಶನ್ ಕಾಲ್ ಫಾರ್ ಮಾಡ್ತೀವಿ.
ಹಾ ಹಾ ಹಾ
ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಮತ್ತೆ ರಿಜಿಸ್ಟರ್ಡ್ ಇರಬೇಕು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ, ಅವ್ರ ಮೀಡಿಯಾ ರಿಜಿಸ್ಟರ್ಡ್ ಆಗಿರ್ಬೇಕು, ಅವರು ಅಪ್ಲೈ ಮಾಡ್ಬೋದು.
ಹ್ಮ್ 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 ಹ್ಮ್
ಮತ್ತೆ ಎಡಿಟರ್ಸ್ ಅವರು ಚೂಸ್ ಮಾಡಿ ಕಳಿಸ್ಬೋದು ಅವರ ಇನ್ಸ್ಟಿಟ್ಯೂಷನ್ ಇಂದ, ಆರ್ಗನೈಸೇಷನ್ ಇಂದ.
ಹ್ಮ್ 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 ಹ್ಮ್.
ಸೊ ಆ ಥರ ಕ್ರೈಟೇರಿಯಾ ಇರುತ್ತೆ. ಮತ್ತೆ academy will finally select list.
Yes madam, yes. What is ಹಾಂ ಹಾಂ
So ಆ ಲಿಸ್ಟ್ ಪ್ರಕಾರ ನಮ್ಮ ಕಡೆಯಿಂದ ಅವ್ರಿಗೆ ಇದೆಲ್ಲ ಸೆಲೆಕ್ಷನ್ ಮಾಡಿ ನಾವು ಕಳಿಸ್ತೀವಿ.
ಹ್ಮ್ ಹ್ಮ್.
ಟ್ರೈನಿಂಗ್ ಎಲ್ಲ ಅವರೇ, Infosys will be responsible.
Yes madam. ಇದು what is the outcome ಅಂದ್ರೆ ತಾವು ಬಯಸ್ತಾ ಇರೋ ಒಂದು ಫಲಿತಾಂಶ ಏನನ್ನ ನಿರೀಕ್ಷೆ ಮಾಡ್ತಾ ಇದ್ರೆ ಮತ್ತೆ ಇದರ ಇದು ಸಮಾಜಕ್ಕೆ ಅಥವಾ ನಮ್ಮ ಮಾಧ್ಯಮ ಅಕಾಡೆಮಿಗೆ ಅಥವಾ ಏನು ಒಂದು ನಾವು ನಿರೀಕ್ಷೆ ಮಾಡ್ಬೋದು?
ನೋಡಿ, ಇದು ಡಿಜಿಟಲ್ ಯುಗ ಅಲ್ಲ, ಇನ್ನೋವೇಟಿವ್ ಕ್ರಿಯೇಟಿವ್ ಯುಗ ಇದು. ಸೊ ಈ ಕಾಲದಲ್ಲಿ ಈ ತರ ಹೊಸ ಟೆಕ್ನಾಲಜಿ, ಹೊಸ ಅಪ್ರೋಚ್ ಹೇಗೆ ಮಾಡಬೇಕು ನಮ್ಮ ವೃತ್ತಿಯಲ್ಲಿ, ನಮ್ಮ ಪ್ರೊಫೆಷನ್ ಅಲ್ಲಿ, ಅದೆಲ್ಲ ಎಕ್ಸ್ಪೋಸ್ ಆದ್ರೆ ತುಂಬಾ ಜರ್ನಲಿಸ್ಟ್ ಅನುಕೂಲ ಆಗುತ್ತೆ.
ಹಾ ಹ್ಮ್
ಸ್ವಲ್ಪ ಜರ್ನಲಿಸ್ಟ್ ರೂರಲ್ ಏರಿಯಾಸ್ ಇರ್ತಾರೆ, ರೂರಲ್ ಗ್ರಾಮೀಣ ಇಲಾಖೆಯಿಂದ ಬರುವವರಿಗೆ ಅಷ್ಟು ಸೌಲಭ್ಯ ಇಲ್ಲ, ಅವ್ರಿಗೆ ಆಕ್ಸೆಸ್ ಇಲ್ಲ ಟೆಕ್ನಾಲಜಿಗೆ.
ಹ್ಮ್ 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 ಹ್ಮ್.
ಸೊ ಇದೆಲ್ಲ ನೋಡಿ ಸ್ವಲ್ಪ ಅವ್ರಿಗೆ ಎಕ್ಸ್ಪೋಜರ್ ಸಿಗ್ಲಿ ಅಂತ ಏನೋ.
ಎಸ್.
ಸೊ ಅದರಿಂದ ನಮ್ಮ ಪ್ರೊಫೆಷನಲ್ಲಿ ಸ್ವಲ್ಪ ಗುಣ ಮಟ್ಟ, ಇದು ಸ್ವಲ್ಪ ಏನು ಕ್ವಾಲಿಟಿ ಜರ್ನಲಿಸಮ್ ಎನ್ಹಾನ್ಸ್ ಮಾಡ್ಬೋದು ಅಂತ ನಮ್ಮ ಯೋಚನೆ ಇದೆ.
ಹ್ಮ್ ಹ್ಮ್
ಸೊ we think ಏನೋ ಜರ್ನಲಿಸ್ಟ್ಗೆ ಹೆಲ್ಪ್ ಆಗುತ್ತೆ. ಇದು ಫಸ್ಟ್ ಸ್ಟೆಪ್. ಇದು ಫಸ್ಟ್ ಟೈಮ್ ಇಡೀ ದೇಶದಲ್ಲಿ ಒಂದು IT giant IT company Infosys ಮೀಡಿಯಾ ಜರ್ನಲಿಸ್ಟ್ಗೆ ಟೆಕ್ನಾಲಜಿ ಹೇಗೆ, ಹೊಸ ಟೆಕ್ನಾಲಜಿನ ಹೇಗೆ ಯೂಸ್ ಆಗಬೇಕು ಅಂತ ಯೂಸ್ ಮಾಡಕ್ಕೆ ಟ್ರೈನ್ ಮಾಡ್ತಾ ಇರೋದು.
ಹ್ಮ್
ಸೊ we hope ಜರ್ನಲಿಸ್ಟ್ಗೆ use ಆಗುತ್ತೆ ಇದು ಅಂತ.
Yes madam. ಇದರಲ್ಲಿ ಸೆಲೆಕ್ಟ್ ಇವ್ರಿಗೆ ಅಭ್ಯರ್ಥಿಗಳಿಗೆ ಏನು ಒಂದು ಹಣ ಕೊಡೋದು ಅಥವಾ ಏನಿರಲ್ಲ, ಸರ್ಕಾರವೇ ಎಲ್ಲ ಭರವಸೆ?
It's government, ಸರ್ಕಾರದಿಂದ. It's academy ಸರ್ಕಾರ ಬಾಡಿ ಅಲ್ಲ, ಗವರ್ಮೆಂಟ್ ಆರ್ಗನೈಸೇಷನ್.
ಹಾ ಹಾ
ಸೊ ಇದರಲ್ಲಿ ಏನು ಹಣ ಬಗ್ಗೆ ಏನು ಚಿಂತೆ ಇಲ್ಲ. It's free training. It's under CSR activity.
CSR activity, yes.
Yeah, so they don't have to pay anything when they
So finally ಈಗ ಅಕಾಡೆಮಿ ಮತ್ತೆ ಇದ್ರ ಈ ಒಂದು ತರಬೇತಿಯಿಂದ ಒಂದು ನ್ಯೂ ಜರ್ನಲಿಸಂ ಅಲ್ಲಿ ಇಡೀ ನೀವು ಹೇಳಿದಾಗ ಇಡೀ ದೇಶದಲ್ಲಿ ಒಂದು ನ್ಯೂ ಎರಾ ಮಾಡರ್ನ್ ಜರ್ನಲಿಸಂ ನ ನಾವು ನಿರೀಕ್ಷೆ ಮಾಡ್ಬೋದಾ?
ಹೌದು, ಡೆಫಿನೆಟ್ಲಿ. ನಾವು ತುಂಬಾ ಆಪ್ಟಿಮಿಸ್ಟಿಕ್ ಇದ್ವಿ ನಾವು ಇದ್ರ ಬಗ್ಗೆ.
Yes madam.
ಮತ್ತೆ ತುಂಬಾ ಜನ ಇದ್ರ ಬಗ್ಗೆ ತುಂಬಾ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಯಂಗ್ ಜರ್ನಲಿಸ್ಟ್ ಎನ್ಕ್ವೈರ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ಆಪ್ಟಿಮಿಸ್ಟಿಕ್ ಇದ್ವಿ. ಇದರಿಂದ ಏನಾದ್ರೂ ಸ್ವಲ್ಪ ಇನ್ನೋವೇಟಿವ್ ಅಪ್ರೋಚ್ ಮತ್ತೆ decision making capacities, skills upgrade ಆಗ್ಬೋದು, ಮತ್ತೆ ಡಿಜಿಟಲ್ ಸ್ಕಿಲ್ಸ್ ಅಪ್ಗ್ರೇಡ್ ಆಗ್ಬೋದು ಅಂತ ನಾವು ತುಂಬಾ ಆಪ್ಟಿಮಿಸ್ಟಿಕ್ ಮತ್ತು ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ.
Yes, thank you madam, ಮಾತನಾಡಿ ಧನ್ಯವಾದ. ನಮಸ್ಕಾರ.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.